ಸ್ವಲ್ಪ ಓಕೆ, ಭೂಗೋಳಶಾಸ್ತ್ರದ ಪ್ರಮುಖ ಪ್ರಶ್ನೆಗಳು. ಭಾರತವನ್ನು ಪ್ರಮುಖವಾಗಿ ಎಷ್ಟು ಪ್ರಾಕೃತಿಕ ವಿಭಾಗಗಳಾಗಿ ವಿಂಗಡಿಸಲಾಗಿದೆ?
ನಾಲ್ಕು.
ನಾಲ್ಕು ಭಾಗ.
ನಾಲ್ಕು. ಪ್ರಪಂಚದ ಅತಿ ಎತ್ತರವಾದ ಮತ್ತು ಇತ್ತೀಚಿನ ಮಡಿಕೆ ಪರ್ವತಗಳು ಯಾವುವು?
ಹಿಮಾಲಯ.
ಹಿಮಾಲಯ ಪರ್ವತ.
ಹಿಮಾಲಯ ಪರ್ವತಗಳು. ಕರೆಕ್ಟ್. ಹಿಮಾಲಯ ಪರ್ವತಗಳಲ್ಲಿ ಎಷ್ಟು ಸರಣಿಗಳಿವೆ?
ಮೂರು.
ಮೂರು.
ಮೂರು ಸರಣಿಗಳು.
ಅವು ಯಾವುವು?
ಮಹಾ ಹಿಮಾಲಯ, ಮಧ್ಯ
ಮಹಾ ಹಿಮಾಲಯ,
ಮಧ್ಯ
ಹಿಮಾಲಯ,
ಹೊರ ಹಿಮಾಲಯ.
ಹೊರ ಹಿಮಾಲಯ.
ಹೊರ ಹಿಮಾಲಯ.
ಮಹಾ ಹಿಮಾಲಯ, ಮಧ್ಯ ಹಿಮಾಲಯ,
ಮಧ್ಯ ಹಿಮಾಲಯ, ಹೊರ ಹಿಮಾಲಯ.
ಹೊರ ಹಿಮಾಲಯ.
ಹೊರ ಹಿಮಾಲಯ. ಓಕೆ. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು?
K two.
K two.
K two.
K two. Okay, ಅದಕ್ಕೆ ಇನ್ನೊಂದು ಹೆಸರು
Mount
Mount
Mount Godwin Austen. Okay. ಸಂಪೂರ್ಣವಾಗಿ ಭಾರತದ ಹಿಡಿತದಲ್ಲಿರುವ ಭಾರತದ ಅತಿ ಎತ್ತರವಾದ ಶಿಖರ ಯಾವುದು?
Kanchenjunga.
Kanchan.
Kanchenjunga. ಸ್ವಲ್ಪ ವಾಯ್ಸ್ ಜೋರು. ಹಿಮಾದ್ರಿ ಎಂಬ ಯಾವ ಪರ್ವತ ಶ್ರೇಣಿಯನ್ನು ಕರೆಯುತ್ತಾರೆ?
Maha Himalaya.
ಮಹಾ ಹಿಮಾಲಯ. ಪ್ರಪಂಚದ ಅತಿ ಎತ್ತರವಾದ ಶಿಖರ ಮೌಂಟ್ ಎವರೆಸ್ಟ್ ಯಾವ ದೇಶದಲ್ಲಿದೆ?
Nepal.
Nepal ದೇಶ.
ನೇಪಾಲ್.
ನೇಪಾಳದಲ್ಲಿ. ಹಿಮಾಲಯದ ಪಾದ ಬೆಟ್ಟಗಳು ಎಂದು ಯಾವ ಸರಣಿಗಳನ್ನು ಕರೆಯುತ್ತಾರೆ?
ಶಿವಾಲಿಕ್.
ಶಿವಾಲಿಕ್.
ಶಿವಾಲಿಕ್ ಬೆಟ್ಟಗಳು. ಓಕೆ. ಭಾರತದ ಅತಿ ದೊಡ್ಡ ಪ್ರಾಕೃತಿಕ ವಿಭಾಗ ಯಾವುದು?
ಪರ್ಯಾಯ.
ಪರ್ಯಾಯ ಪ್ರಸ್ಥಭೂಮಿ.
ಪರ್ಯಾಯ ಪ್ರಸ್ಥಭೂಮಿ.
ಪ್ರಸ್ಥಭೂಮಿ.
ಭಾರತದ ಅತ್ಯಂತ ಎತ್ತರ ಸಾರಿ ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು?
ಅರಾವಳಿ ಪರ್ವತ.
Aravalli ಬೆಟ್ಟ.
ಅರಾವಳಿ ಬೆಟ್ಟಗಳು. ಕರೆಕ್ಟ್. ಅರಾವಳಿ ಬೆಟ್ಟಗಳ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಅರಾವಳಿ ಬೆಟ್ಟಗಳ ಅತ್ಯಂತ ಎತ್ತರವಿರುವ ಶಿಖರ ಯಾವುದು?
ಗುರು ಶಿಖರ.
ಗುರು ಶಿಖರ, ಮೌಂಟ್ ಅಬು ಅಂತ ಕರೀತಾರೆ.
ಮೌಂಟ್
ಎಲ್ಲೈತದ? ರಾಜಸ್ಥಾನ.
ರಾಜಸ್ಥಾನ.
ದಕ್ಷಿಣ ಭಾರತದ ಅತ್ಯಂತ ಎತ್ತರದ ಶಿಖರ? ದಕ್ಷಿಣ ಭಾರತದ ಅತ್ಯಂತ ಎತ್ತರ ಶಿಖರ ಅಣೆಮುಡಿ.
ಆನೆಮುಡಿ.
ಆನೆಮುಡಿ.
ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಏನೆಂದು ಕರೆಯುತ್ತಾರೆ?
ಸಹ್ಯಾದ್ರಿ.
ಸಹ್ಯಾದ್ರಿ.
ಸಹ್ಯಾದ್ರಿ. ಇಂದು ಫಾರೆಸ್ಟ್ ಗಾಡಿ ಕ್ವಶನ್ ಆಗೈತೆ ನೋಡ್ರಿ. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ?
ನೀಲಗಿರಿ ಬೆಟ್ಟ.
ನೀಲಗಿರಿ.
ನೀಲಗಿರಿ ಬೆಟ್ಟಗಳು. ಪೂರ್ವ ಘಟ್ಟಗಳಲ್ಲಿನ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಪೂರ್ವ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾದ ಶಿಖರ
ಸಾತ್ಪುರ.
ಆರ್ಮ್ಕೊಂಡ. ಆರ್ಮ್ಕೊಂಡ ಜಿಂದಗಡ ಅಂತ ಕರೀತಾರೆ. ಆಂಧ್ರ ಪ್ರದೇಶದಾಗ ಕಂಡು ಬರ್ತವೆ. ನರ್ಮದಾ ಮತ್ತು ತಪ್ತಿ ನದಿಗಳು ಯಾವ ಪರ್ವತಗಳ ನಡುವೆ ಹರಿಯುತ್ತವೆ?
ವಿಂಧ್ಯ ಮತ್ತು ಸಾತ್ಪುರ್ ಪರ್ವತ.
ಎಸ್, ವೆರಿ ಗುಡ್. ಈ ವಿಂಧ್ಯ ಮತ್ತು ಸಾತ್ಪುರ ಪರ್ವತಗಳು. ಉತ್ತರದ ಮಹಾಮೈದಾನವು ಯಾವ ಮಣ್ಣಿನಿಂದ ನಿರ್ಮಿತವಾಗಿದೆ?
ಮೆಕ್ಕಲು.
ಮೆಕ್ಕಲು ಮಣ್ಣು. ಕರೆಕ್ಟ್. ಹಳೆಯ ಮೆಕ್ಕಲು ಮಣ್ಣಿನ ಪ್ರದೇಶವನ್ನು ಏನೆಂದು ಕರೆಯುತ್ತಾರೆ?
ಬಂಗಾರ.
ಬಾ
ಬಂಗರ್. ಕರೆಕ್ಟ್. ಭಾರತದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು?
ಚಿಲ್ಕಾ ಸರ್.
ಚಿಲ್ಕ.
ಚಿಲ್ಕ ಸರೋವರ.
ಎಲ್ಲಿ ಕಂಡು ಬರುತ್ತೆ?
Odisha,
Odisha, correct. ಹೊಸ ಮೆಕ್ಕಲು ಮಣ್ಣಿನ ಪ್ರದೇಶವನ್ನು ಏನೆಂದು ಕರೆ ಕರೆಯುತ್ತಾರೆ?
Khadar, Khadar,
ಖಾದರ್,
ಖದರ್ ಅಥವಾ ಖದರ್. ಪಶ್ಚಿಮ ಕರಾವಳಿಯ ಉತ್ತರ ಭಾಗವನ್ನ ಏನೆಂದು ಕರೆಯುತ್ತಾರೆ?
ಕೊಂಕಣ,
ಕೊಂಕಣ ತೀರ, ಕರೆಕ್ಟ್. ಕರ್ನಾಟಕದ ಕರಾವಳಿಯನ್ನು ಏನೆಂದು ಕರೆಯುತ್ತಾರೆ?
ಮಲಬಾರ್ ತೀರ ಮತ್ತು ಮಲಬಾರ್ ತೀರ,
ಮಂಗಳೂರು ತೀರ,
ಕೆನರಾ ತೀರ ಮತ್ತು ಮಂಗಳೂರು ತೀರ.
ಕೆನರಾ ತೀರ, ಮಂಗಳೂರು,
ಓಕೆ. ಕೇರಳದ ಹಿನ್ನೀರುಗಳನ್ನು ಸ್ಥಳೀಯವಾಗಿ ಏನೆಂದು ಕರೆಯುತ್ತಾರೆ? ಕೇರಳದ ಹಿನ್ನೀರುಗಳನ್ನು ಸ್ಥಳೀಯವಾಗಿ ಏನೆಂದು ಕರೆಯುತ್ತಾರೆ?
ಕಾಯಲ್,
ಕಾಯ
ಕಾಯಲ್,
ಎಸ್, ಕಾಯಲ್ಸ್. ಉದಾಹರಣೆಗೆ ವೆಂಬನಾಡು.
ಬ್ರಹ್ಮ,
ಲಕ್ಷದ್ವೀಪಗಳು ಯಾವುದರಿಂದ ರಚನೆಯಾಗಿವೆ?
ಹವಳದ ದಿಬ್ಬಗಳು,
ಅವಳ ದೀಪ.
ಹವಳದ ದಿಬ್ಬಗಳಿಂದ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನು ಬೇರ್ಪಡಿಸುವ ಕಾಲುವೆ ಯಾವುದು?
Ten degree ten degree channel.
Ten degree
Yes, very good, ten degree channel. ಭಾರತದಲ್ಲಿರುವ ಏಕೈಕ ಸಕ್ರಿಯ ಜ್ವಾಲಾಮುಖಿ ಯಾವುದು?
ಬ್ಯಾರನ್ ದ್ವೀಪಗಳು,
ಎಸ್, ಬ್ಯಾರನ್ ದ್ವೀಪ. ಎಲ್ಲೈತದ?
ಅಂಡಮಾನ್,
ಅಂಡಮಾನ್ದೊಳಗೆ. ಭಾರತದ ಶೀತ ಮರುಭೂಮಿ ಯಾವುದು?
Ladakh.
Ladakh,
Ladakh. Dune ಕಣಿವೆಗಳು ಎಲ್ಲಿ ಕಂಡುಬರುತ್ತವೆ?
Dune Kannada Hima Himalaya Shivalik
Himachal ಮತ್ತು ಶಿವಾಲಿಕ್ ಶ್ರೇಣಿಗಳ ನಡುವೆ ಕಂಡುಬರುತ್ತವೆ. ಹಿಮಾಚಲ ಮತ್ತು ಶಿವಾಲಿಕ್ ಶ್ರೇಣಿಗಳ ನಡುವೆ ಕಂಡು.
ಶಿವಾಲಿಕ್ ಶ್ರೇಣಿಗಳ,
ಪಶ್ಚಿಮ ಘಟ್ಟಗಳನ್ನು ಪ್ರಮುಖ ಕಣಿವೆ ಮಾರ್ಗ ಯಾವುದು? ಪಶ್ಚಿಮ ಘಟ್ಟಗಳ ಪ್ರಮುಖ ಕಣಿವೆ ಮಾರ್ಗ ಯಾವುದು?
Palghat Palghat.
S, ಯಾವುದು?
Palghat,
Palghat, correct. Malabar ತೀರವು ಯಾವ ರಾಜ್ಯಕ್ಕೆ ಸೇರಿದೆ?
ಕೇರಳ.
ಆಯ್ತು, ಎಸ್, thank you.